ಇಂಥವೇನಾರ ಮಾಡಿ ಮತ್ತು ರಾಹುಲ್ ಗಾಂಧಿ ಮೆಚ್ಚಿಸಿ ಅಲ್ಲಿ ಕುರ್ಚಿಗೆ ಬರ್ಬೇಕಂತ ಪ್ರಿಯಾಂಕಾಗ ಅನಿಸ್ಲಕತ್ತಿರ್ಬೇಕು. ಈಗ ಇವ್ರಿಗೆ ಏನು ಅನ್ಸದ್ ಪ್ರಿಯಾಂಕಾಗ, ನಾ ಏನು ಕಮ್ಮಿ ಇಲ್ಲ ಸಿದ್ದರಾಮಯ್ಯನ್ಕಿನ, ನಾನು ಒಂದು ಹೆಜ್ಜೆ ಮುಂದೆ RSSನ ಬಗ್ಗೆ ಮಾತಾಡಿದ್ರೆ ನನಗೆ ಇನ್ನೇನಾರ ಸಿಗ್ತದೇನಂತೇಳಿ ಇವತ್ತು ಇಂಥ ಮಾತಾಡ್ಯಾರ. ಒಂದ್ ಹಳ್ಳಿಗಾರ ತಿರುಗಿರಪ್ಪ, ವಿಮಾನದಾಗೆ ತಿರುಗಾಡ್ಬೇಡ್ರಿ ಇನ್ನ.
ಇಲ್ಲ, ಆರ್ಮ್ಸ್ ಆಕ್ಟ್ ಪ್ರಕಾರ ಈಗ 5-6 ಜನಕ್ಕಿಂತ ಹೆಚ್ಚಿನ ಜನ ಲಾಠಿ, ದಂಡ ಅಥವಾ ಈ ತಲವಾರ್ ಯಾವ್ದು ಹಿಡ್ಕೊಂಡು ತಿರ್ಗಾಡ್ಬಾರ್ದು. ನೀವು ಸಾವಿರಾರು ಜನ ದಂಡ ಹಿಡ್ಕೊಂಡು ಬರ್ತೀರಿ ಒಗ್ಗಟ್ಟಾಗಿ ಅಂತಂದ್ರೆ ಅದು ಕಾನೂನು ಉಲ್ಲಂಘನೆ ಅಲ್ಲ, ಅದು ಸಂವಿಧಾನ ಉಲ್ಲಂಘನೆ ಅಲ್ಲ.
ಹಾಕಲ್ ಮತ್ತ ಸರ. ಯಾವುದು ಕಾನೂನು ಉಲ್ಲಂಘನೆ ಅನ್ನೋದನ್ನ ಸಂವಿಧಾನದಲ್ಲಿ ಇತ್ತು ಅಂದ್ರೆ ಅವ್ರು ಕೇಸ್ ಹಾಕಲ್ ತಾಕತ್ತಿದ್ರ. ನಾವು ಹೇಳಿದ್ವಲ್ಲ, ಮಾತಾಡೋದಲ್ಲ, ಕಾನೂನು ಉಲ್ಲಂಘನೆ ಇತ್ತು ಅಂದ್ರೆ ಅವ್ರು ಕೇಸ್ ಹಾಕಲಿ.
ಸಿಂಪಲ್ ಸಿಂಪಲ್.
ಈಗ ಹೇಳಿದ್ರಲ್ಲ ಓಟ್ ಚೋರಿ ಓಟ್ ಚೋರಿ ಓಟ್ ಚೋರಿ ಅಂತೇಳಿ ಸುಪ್ರೀಂ ಕೋರ್ಟಿಗೆ ಹೇಳಿದ್ರೆ ಸುಪ್ರೀಂ ಕೋರ್ಟು ಹಾಕಿ ಛೀ ಅಂತ ಉಗುಳಿದೆ. ಇವರು ಕತಿ ಹೇಳ್ತಾರ, ಇವ್ರಿಗೆ ಯಾವುದೂ ತಾಕತ್ತಿಲ್ಲ, ಯಾವುದೂ ಸಂವಿಧಾನ ಬಾಹಿರ ಅಲ್ಲ ನಮ್ಮದು. ಸಂವಿಧಾನ ಬಾಹಿರ ಇದ್ರೆ ಅವ್ರದೇ ಸರ್ಕಾರದಲ್ಲ, ಅವ್ರದೇ ತಾಕತ್ತದ, ಅವ್ರು ಮಾಡಲಿ, ಕ್ರಮ ತಗೊಳ್ಳಿ, ನಾವು ತಯಾರಿದ್ದೀವಿ.
ಅದೇ ಹೇಳಿದ್ವಲ್ಲ,
ಏ ಅಣ್ಣ, ಬೆದರಿಕೆ ಕರೆ ಬಂದ್ರ ಯಾರನ್ನ ನಂಬ್ತಾರೇನಪ್ಪ ಇವ್ರಿಗೆ? ಏನ್ ರಿಲೀಸ್ ಮಾಡ್ಯಾರ್ರಿ?
ಇದು ಒಳಗೆ.
ಮತ್ ಹಾಕ್ರಿ ಎಲ್ಲ ಹಿಡಿದು, ಸರ್ಕಾರ ಅವ್ರದ್ದು, ಹೋಮ್ ಮಿನಿಸ್ಟರ್ ಅವ್ರದ್ದು. ಅಬ್ಬ ಪಾಪ ಅಮಾಯಕರು, ನಾವೇನ್ ಬೇಡ ಅಂತೀವಿ? ಏ ಒಳಗೆ ಹಾಕಲ್ರಿ, ಯಾರು ಬೇಡ ಅಂದಾರ ಸರ್? ನಮ್ಮ ಸರ್ಕಾರ ಅಲ್ಲ ಇಲ್ಲಿ, ಲಾ ಅಂಡ್ ಆರ್ಡರ್ ಇರೋ ಸ್ಟೇಟ್ ಗೌರ್ಮೆಂಟ್ ಕೈಯಾಗ,
ಅಲ್ಲ, ಅದೇ ಸಂಪ್ರದಾಯ
ಸೆಂಟ್ರಲ್ ಗೌರ್ಮೆಂಟ್ ಕೈಯಾಗ ಲಾ ಅಂಡ್ ಆರ್ಡರ್ ಇಲ್ಲ.
ಇಲ್ಲ, ಹಿಡ್ದಾಕೋ ಪ್ರಶ್ನೆ ಅಲ್ಲ, ಸಂಪ್ರದಾಯ ಏನಿತ್ತು ಅಂತ.
ನಮ್ಮ ಸಂಸ್ಕೃತಿ ಅಣ್ಣ, ನಮ್ಗೆ ಯಾವತ್ತೂ ಕೂಡ ನಮ್ಮ ತಾಯಿ ಅಂತ ಸಂಸ್ಕೃತಿ ಕಲ್ತಿಲ್ಲ, RSS ಅಂತ ಸಂಸ್ಕೃತಿ ಕಲ್ತಿಲ್ಲ. ಏನ್ರಿ ಅದು ತಾನೇ ಗೊತ್ತಾಗ್ತದ, ಅವರು ಹಿಡೀಲಿ, ಅದು ಯಾರ್ದು ಏನದ ಅನ್ನೋದು ತಾನೇ ಹೊರಗೆ ಬರ್ತದೆ. ಅಣ್ಣ ಸುಮ್ಮನೆ ಇದು ಹೇಳ್ಕೊಳ್ಳಾಕ, ಪ್ರಚಾರ ಮಾಡ್ಕೊಳ್ಳಾಕ, ಯಾಕೋ ಅವರು ಪ್ರಚಾರದಾಗ ಹಿಂದೆ ಬಿದ್ದಾರ. ಈಗೇನೋ ಮತ್ತೆ ಏನಲ್ಲತ್ತಾರಂದ್ರೆ ನವೆಂಬರ್ದಾಗ ಕ್ರಾಂತಿ ಆಗ್ತದ. ಈಗ ಇವ್ರಿಗೆ ಡೆಪ್ಟಿ CM ಆಗ್ಬೇಕಾಗ್ಯದ ಮತ್ತು ಒಮ್ಮೆ CMನೇ ಜಂಪ್ ಆಗ್ಬೇಕಾಗ್ಯದ ಗೊತ್ತಿಲ್ಲ. ಇಂಥವು ಏನಾರ ಮಾಡಿ ಮತ್ತು ರಾಹುಲ್ ಗಾಂಧಿ ಮೆಚ್ಚಿಸಿ ಅಲ್ಲಿ ಕುರ್ಚಿಗೆ ಬರ್ಬೇಕಂತ ಪ್ರಿಯಾಂಕಾಗ ಅನಿಸ್ಲಕತ್ತಿರ್ಬೇಕು. ಅದಕ್ಕಿನ್ನ ಇಂಥದ್ದು ಮಾಡ್ಲಕ್ ಹೊಂಟಾರ. ಈಗ ಸಿದ್ದರಾಮಯ್ಯಗೆ ಅನ್ಸಿತ್ತು ಏನಾರ ಮಾಡಿ ನನ್ನ ಕುರ್ಚಿ ಉಳಿಸ್ಕೋಬೇಕಂತೇಳಿ ಅದು ಜಾತಿ ಗಣತಿ ಮುಂದೆ ತಂದಿಟ್ರು. ಈಗ ಇವ್ರಿಗೆ ಏನು ಅನ್ಸದ್ ಪ್ರಿಯಾಂಕಾಗ, ನಾ ಏನು ಕಮ್ಮಿ ಇಲ್ಲ ಸಿದ್ದರಾಮಯ್ಯನ್ಕಿನ, ನಾನು ಒಂದು ಹೆಜ್ಜೆ ಮುಂದೆ RSSನ ಬಗ್ಗೆ ಮಾತಾಡಿದ್ರೆ ನನಗೆ ಇನ್ನೇನಾರ ಸಿಗ್ತದೇನಂತೇಳಿ ಇವತ್ತು ಇಂಥ ಮಾತಾಡ್ಯಾರ. ಅದಕ್ಕೆ ಅವ್ರಿಗೆ ಜಲ್ದಿನೇ ಪ್ರಮೋಷನ್ ತೊಗೋಬೇಕಂತ ಕನಸು ಬೀಳಕತ್ತದ ಕಾಣ್ತದ. ಪ್ರಮೋಷನ್ ಹಂಗೆ ಸಿಗಂಗಿಲ್ಲ ಪ್ರಿಯಾಂಕ ಅವರೇ, ಇಲ್ಲಿ ತಿರುಗಿರಿ, ಖಾಲಿ ಕೆಸರಾದ್ರೂ ಏನೂ ಆಗಂಗಿಲ್ಲ, ಖಾಲಿ ಕೈ ಕೆಸರಾದ್ರೆ ಬಾಯಿಗೆ ಮೊಸರು ಅಂತ ಹೇಳ್ಯಾರ. ಒಂದು ಹಳ್ಳಿಗಾರ ತಿರುಗಿರಪ್ಪ, ವಿಮಾನದಾಗೆ ತಿರುಗಾಡ್ಬೇಡ್ರಿ, ಇನ್ನ ಬಂದಾಗ ತಿರುಗಾಡಟ್ಟಿರಿ.
ಸರ್.
ಆ ಕ್ಷೇತ್ರ ಆ ಸಂದರ್ಭ ಬಂದ್ರೆ.
ಈಗ ಅವ್ರ ಪ್ರಶ್ನೆ ಹೆಂಗೆ?